ನೀವು ಸಪೋರ್ಟ್ ಮಾಡಿದ್ದೀವಿ ಇಲ್ವೋ?
ಮಾಡ್ತಾ ಇರೋದು. ಮಾಡಿದೀರಾ?
ಮತ್ತೆ
ಏನು ಹರಾಜ್ ಪರವಾಗಿ ನೀವು ಆದೇಶ ಮಾಡ್ಕೊಟ್ಟಿದ್ದೀರಾ, ಎಲ್ಲ ಆಗಿದೆ.
ಆಯ್ತು ಆಯ್ತು, ಎಲ್ಲ ಅದು ಪರವಾಗಿ ಮಾಡ್ತಾ ಇರೋದು, ಎಲ್ಲ ಕಾನೂನು ಪ್ರಕಾರವಾಗಿ ಮಾಡ್ತಿಕೊಳ್ಳಿ.
ಹಾ ಹೌದು. ಈಗ ಶನಿವಾರ ಆಗ್ಲೇಬೇಕು ಸರ್, ಯಾವುದೇ ಕಾರಣಕ್ಕೂ ಮುಂದಕ್ಕೆ ಹಾಕಂತ ಪ್ರಶ್ನೆನೇ ಇಲ್ಲ ಸರ್.
ಆಯ್ತು ಆಯ್ತು ಸರ್, ಆಯ್ತು ಸರ್, ನಾವು ನೋಡಿ ಏನಿದೆ.
ಅಲ್ಲ
ನಗರಸಭೆ ಅಧ್ಯಕ್ಷರು ಪೌರಾಯುಕ್ತರ ನಡುವೆ ತಾರಕಕ್ಕೇರಿದ ಜಟಾಪಟಿ. ರಾತ್ರಿ ಎಂಟು ಗಂಟೆಯಲ್ಲೂ ನಗರಸಭೆಯಲ್ಲಿ ಪೌರಾಯುಕ್ತರು ಮತ್ತು ಜನಪ್ರತಿನಿಧಿಗಳ ನಡುವೆ ವಾಗ್ವಾದ. ಅಧ್ಯಕ್ಷರ ಆದೇಶವನ್ನು ಧಿಕ್ಕರಿಸಿ ಕಾನೂನು ಬಾಹಿರವಾಗಿ ಪೌರಾಯುಕ್ತರು ಪಟ್ಟಭದ್ರ ಹಿತಾಸಕ್ತಿಗಳಿಗೆ ಒಳಗಾಗಿ ನಗರದ ಅಭಿವೃದ್ಧಿಗೆ ವ್ಯತಿರಿಕ್ತವಾಗಿ ವರ್ತಿಸುತ್ತಿದ್ದಾರೆ ಎಂದು ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಪೌರಾಯುಕ್ತರ ವಿರುದ್ಧ ಕಿಡಿಕಾರಿದ ಘಟನೆ ನಡೆದಿದೆ.
ಸರ್, ನನಗೆ ನನಗೆ ಅವಕಾಶ ಸಿಕ್ಕಿದ ಮೇಲೆ ಹ್ಮ್ ನನಗೆ ಅವಕಾಶ ಸಿಕ್ಕಿದಾಗ ನಾನು ಫೈಲ್ ರೆಡಿ ಮಾಡಿಸಿದ್ದೆ ನಾನು.
ಯಾಕೆ ಅವಕಾಶ ಸಿಗಲ್ಲ ಸರ್? ಅವಕಾಶ ಇತ್ತಲ್ಲ, ನಲ್ವತ್ತು ವರ್ಷದಿಂದ ಮಾಡಿಲ್ಲ. ನಾವು ಬಂದು ಮೂರು ತಿಂಗಳಲ್ಲಿ ರೆಡಿ ಮಾಡಿ ಎಲ್ಲ ಮಾಡಿಸಿದ್ದೀನಿ ನಾನು.
ಹಾ
ಮೂರು ತಿಂಗಳಲ್ಲೆಲ್ಲ ರೆಡಿ ಮಾಡಿ ಮಾಡಿಸಿದ್ದೀವಿ ನಾವು, ಯಾರಿಗೂ ಕೇಳಕ್ಕೆ ಹೋಗಿಲ್ಲ, ಎಲ್ಲ ಮಾಡಿದ್ದೀವಿ. ಮೂವತ್ತು ವರ್ಷದಿಂದ ನೀವೇ ಮಾಡಿಲ್ಲ, ಪೆಂಡಿಂಗ್ ಇಟ್ಟಿದ್ದೀರಾ. ನಾವು ಬಂದು ಮೂರು ತಿಂಗಳಾಗಿದೆ, ಮೂರು ತಿಂಗಳಲ್ಲಿ ಈ ಹಂತಕ್ಕೆ ತೊಗೊಂಬಂದಿದ್ದೀವಿ.
ಹ್ಞೂ ಸರ್, ಈಗ ನಾವು ನಾವು ಆ ಫೈಲ್ ಹಿಂದೆ ಬಿದ್ದಿದ್ದಕ್ಕೆ ಸರ್.
ಮತ್ತು ನೀವು ತಿಳ್ಕೊಬೇಕು ನೀವು.
ಈಗ ಫೈಲ್ ಹಿಂದೆಗಡೆ ಎಷ್ಟು ಸಲ ಓಡಾಡಿದ್ದೀನಿ ಕೇಳಿ ಸರ್.
ನೋಡಿ ಸರ್, ಎಲ್ಲ ಓಡಾಡಿದ್ದೀವಿ, ನಾವು ಓಡಾಡಿದ್ದೀವಿ, ನೀವು ಅಲ್ಲ, ನೀವು ಓಡಾಡಿದ್ದೀರಾ, ಎಲ್ಲ ಓಡಾಡಿ ಮಾಡಿದ್ದೀರಾ.
ಪಿ ಡಿ ಆಫೀಸ್ಗೆ ಎಷ್ಟು ಸಲ ಓಡಾಡಿದ್ದೀನಿ. ಏನೋ ಒಂದು ಹರಾಜು ಆಗಲಿ. ಅಲ್ಲ ಸರ್, ಮುನ್ನೂರು ಮುನ್ನೂರು ರೂಪಾಯಿ ತಗೊಂಡು ಇಪ್ಪತ್ತು ಇಪ್ಪತ್ತು ಸಾವಿರ ವಸೂಲಿ ಮಾಡ್ಕೊಂತ ಇದಾರೆ. ಅಂಥವ್ರ ಪರ ನಾವು ನಿಲ್ಬೇಕಾ?
ನೀವು ಮೂವತ್ತು ವರ್ಷದಿಂದ ಬಿಟ್ಟಿರೋದೇ ತಪ್ಪಲ್ಲ ಸರ್, ಮೂವತ್ತು ವರ್ಷದಿಂದ ಬಿಟ್ಟಿದ್ದೀರಾ, ನಾವೆಲ್ಲ ತಗೊಂಬಂದು ಮಾಡ್ತಾ ಇದ್ದೀವಿ.
ಹ್ಞೂ ಸರ್. ಹ್ಞೂ ಸರ್, ಈಗ ವೈಯಕ್ತಿಕವಾಗಿ ಏನಿಲ್ಲ, ನಾವು ಏನು ಅಫಿಷಿಯಲ್ ಆಗಿ ಏನೈತೋ ಅದನ್ನ ನಾವು ಕೆಲಸ ಮಾಡೋಣ ಅಷ್ಟೇ
ನಮಗೂ ಏನಿಲ್ಲ, ವೈಯಕ್ತಿಕವಾಗಿ ಏನಿಲ್ಲ.
ಅಲ್ಲ ಅಲ್ಲ ಸರ್, ಇವಾಗ ಎಸ್ ಸಿಗಳು ಕೊಡೋದ್ರಿಂದ ಬಾಧೆ.
ಖಂಡಿತ ನಾನು ಅದೇ ಹೇಳ್ತಾ ಇರೋದು ನಾನು ಸರ್.
ಸರ್. ಹಂಗಲ್ಲ ಸರ್.
ಆಗಿದೆ ಏನಿದೆ ಅಂತ ಹೇಳ್ಬಿಟ್ಟು
ಸರ್, ಯಾಕಂದ್ರೆ ಇದು ಇಷ್ಟೆಲ್ಲ ನಾವು ಒತ್ತಡಗಳಲ್ಲಿ, ಇಷ್ಟೆಲ್ಲ ಪ್ರೆಷರಲ್ಲಿ ನಾವೆಲ್ಲ ಮಾಡಿ ಇದನ್ನೆಲ್ಲ ಇದು ಮಾಡಿದ್ದೀನಿ. ಇನ್ನು ಒಂದು ದಿನ ಇಪ್ಪತ್ನಾಲ್ಕು ಗಂಟೆ ಆದ್ರೆ ಹರಾಜು ಸ್ಟಾರ್ಟ್ ಆಗುತ್ತೆ. ಇವಾಗ ಯಾವುದೋ ಒಂದು ತೀರ್ಮಾನ ಅಂತ ಹೇಳಿದ್ರೆ ಏನು ಸರ್ ಅದಕ್ಕೆ?
ಇಲ್ಲ, ಆಯ್ತು ಅಧ್ಯಕ್ಷ, ಏನೋ
Chikkaballapur ನಗರಸಭೆಯಲ್ಲಿ ಕಳೆದ ಮೂರು ದಶಕಗಳಿಂದ ನಗರಸಭೆಗೆ ಸೇರಿದ ಅಂಗಡಿಗಳನ್ನು ಮರು ಹರಾಜು ಮಾಡಿಲ್ಲ. ಇದರಿಂದ ಕೋಟ್ಯಾಂತರ ರು ನಗರಸಭೆಗೆ ವಾರ್ಷಿಕ ನಷ್ಟವಾಗುತ್ತಿದ್ದು, ನಿಯಮಾನುಸಾರ ಹರಾಜು ಮಾಡಿ ನಗರಸಭೆಗೆ ಆದಾಯ ತರಬೇಕೆಂದು ಆಡಳಿತಾರೂಢ ಅಧ್ಯಕ್ಷರು ಮತ್ತು ವಿರೋಧ ಪಕ್ಷ ಕೆಲ ಸದಸ್ಯರು ಒಂದಾಗಿದ್ದಾರೆ. ಇತ್ತ ಪೌರಾಯುಕ್ತರು ಮುಂದೂಡಲು ತಂತ್ರ ರೂಪಿಸುತ್ತಿದ್ದಾರೆ ಎಂದು ಆರೋಪಿಸಲಾಯಿತು. ಅಲ್ಲದೆ ಐದನೇ ತಾರೀಕಿನಂದೇ ನಗರಸಭೆ ಬಜೆಟ್ ಆಯವ್ಯಯ ಸಭೆ ಕೂಡ ಕರೆದಿದ್ದು, ನಗರಸಭೆ ಅಧ್ಯಕ್ಷರು ಮತ್ತು ಪೌರಾಯುಕ್ತರ ಕಿತ್ತಾಟ ತಾರಕಕ್ಕೇರಿದ್ದು, ಇನ್ನು ಐದನೇ ತಾರೀಕಿನವರೆಗೆ ಯಾವ ಯಾವ ತಿರುವುಗಳು ಪಡೆಯುತ್ತವೆ ಎಂಬುದನ್ನು ಕಾದು ನೋಡಬೇಕಿದೆ.
ಸರ್, ಈಗ ಎಲ್ಲಾರು ಸುಮಾರು ಫೋನ್, ಯಾಕಂದ್ರೆ ನಾವು ಶನಿವಾರ ರೆಡಿ ಇದೀವಿ, ನಾವು ಬರ್ತೀವಿ ಅಂತ.
ಅದೊಂದು ಮಾಡಿಬಿಡಿ ಸರ್.
ಏನೋ ಅಂಗಡಿಯಲ್ಲಿ ಇರೋರು ಬರ್ತೀನಿ ಅಂತ ಹೇಳ್ತಾ ಇದ್ದಾರೆ, ಹೊಸದಾಗಿರೋರು ಬರ್ತಾ ಇದ್ದಾರೆ.
ಸರ್, ಅಂಗಡಿಯವ್ರು ಕ್ಲಿಯರ್ ಇದ್ದಾರೆ ಸರ್.
ಯಾರಿಗೆ ಹರಾಜು ಹೆಚ್ಚಿಗೆ ಆಗುತ್ತೋ ಅವ್ರಿಗೆ ಬಿಡ್ಡಲ್ ಆಗುತ್ತೋ ಅವ್ರು ತಗೊಂಡ್ಕೊಂತಾರೆ ಸರ್.
ಹಾಂ, ಅಂಗಡಿಯವ್ರು ಡಿಸೈಡ್ ಮಾಡಿಬಿಟ್ಟಿದ್ದಾರೆ, ಬಂದು ಹರಾಜಲ್ಲಿ ಕೂಗೋಣ ಅಂತ ಹೇಳ್ಬಿಟ್ಟು ಕೂಗ್ಬೇಕಂತ ಡಿಸೈಡ್ ಆಗಿದ್ದಾರೆ ಸರ್.
ಹರಾಜಲ್ಲಿ ಬಂದು ಕೂಗ್ಬೇಕಂತ ಎಲ್ಲ ಡಿಸೈಡ್ ಮಾಡ್ಬಿಟ್ಟಿದ್ದಾರೆ.
ಅಲ್ಲ, ಐತೆ ಸರ್.
ಹ್ಞೂ ಸರ್.
ಈಗ ಮಾಡ ನಾವು ಇಲ್ಲ ಅಂತ ಹೇಳ್ತಾ ಇಲ್ವಲ್ಲ.